ಮೆಲನಿನ್ ಅಂತಕ್ಕಂಥ ಈ ಪಿಗ್ಮೆಂಟ್ ಅಂಶವನ್ನ ಹೇಗೆ ಕಡಿಮೆ ಮಾಡಿಕೊಳ್ಳೋದು? ನಮ್ಮ ಚರ್ಮ ತುಂಬಾ ಕಪ್ಪಾಗ್ತಾ ಹೋಗ್ತದೆ. ಕೆಲವು ಜನರಿಗೆ ಇದರಿಂದ ಎಷ್ಟೇ ಸೌಂದರ್ಯವರ್ಧಕಗಳನ್ನ ಬಳಸಿದ್ರು ಕೂಡ ಪರಿಹಾರ ಸಿಗೋದಿಲ್ಲ. ಇದು ಹೆಚ್ಚಾಗಲಿಕ್ಕೆ ಪ್ರಧಾನ ಕಾರಣ ಅಂದ್ರೆ ನಮ್ಮ ಜೆನೆಟಿಕ್ ಕೋಡ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮೆಲನಿನ್ ಅಂತಕ್ಕಂಥ ಈ ಪಿಗ್ಮೆಂಟ್ ಅಂಶವನ್ನ ಹೇಗೆ ಕಡಿಮೆ ಮಾಡಿಕೊಳ್ಳೋದು, ಇದು ಹೆಚ್ಚಾದಾಗ ನಮ್ಮ ಚರ್ಮ ತುಂಬಾ ಕಪ್ಪಾಗ್ತಾ ಹೋಗ್ತದೆ. ಕೆಲವು ಜನರಿಗೆ ಇದರಿಂದ ಎಷ್ಟೇ ಸೌಂದರ್ಯವರ್ಧಕಗಳನ್ನ ಬಳಸಿದ್ರು ಕೂಡ ಪರಿಹಾರ ಸಿಗೋದಿಲ್ಲ. ಹಾಗಿದ್ರೆ ಮೆಲನಿನ್ ಅಂಶ ಹೆಚ್ಚಾಗಿ ನಮ್ಮ ಶರೀರ ಕಪ್ಪು ಹೇಗಾಗ್ತದೆ, ಇದರ ಹಿಂದಿನ ವೈಜ್ಞಾನಿಕ ಸತ್ಯಗಳೇನು ಅಂತಕ್ಕಂಥದ್ದನ್ನು ತಿಳ್ಕೊಳ್ತಾ ಇದಕ್ಕೆ ಪರಿಹಾರವನ್ನು ಕೂಡ ತಿಳ್ಕೊಳ್ಳೋಣ. ಆತ್ಮೀಯರೇ, ಇದು ಹೆಚ್ಚಾಗಲಿಕ್ಕೆ ಪ್ರಧಾನ ಕಾರಣ ಅಂದ್ರೆ ಮೊದಲನೇದು ನಮ್ಮ ಜೆನೆಟಿಕ್ ಕೋಡ್, ನಮ್ಮ ಈ ಒಂದು ವಂಶಾನುಗತವಾಗಿ ಬಂದಿರತಕ್ಕಂಥ ಕೆಲವೊಂದಿಷ್ಟು ಅಂಶಗಳಿಂದ, ಹೆರಿಡಿಟರಿ ಅಂಶಗಳಿಂದ ಅಲ್ಲೇನಾಗುತ್ತೆ, ಮೆಲನಿನು ಹೆಚ್ಚಾಗ್ತಾ ಇರ್ತದೆ. ನಮ್ಮ ತಂದೆಗೆ, ನಮ್ಮ ತಾತನಿಗೆ ಮೆಲನಿನ್ ಅಂಶ ಜಾಸ್ತಿ ಇತ್ತು ಅಂದ್ರೆ ಆ ಒಂದು ಡಿ ಎನ್ ಎ ಒಂದು ಆ ಅಂಶಗಳ ಆ ಪ್ರಭಾವದಿಂದ ನಮ್ಮ ಶರೀರದಲ್ಲಿ ಇಂತಹ ಮೆಲನಿನ್ ಹೆಚ್ಚಾಗುವ ಒಂದು ಸಮಸ್ಯೆಗಳು ನಮ್ಮಲ್ಲಿ ಎದುರಾಗ್ತವೆ. ಎರಡನೇದ್ದು, ಈ ಮೆಲನಿನ್ ಅಂತಕ್ಕಂಥದ್ದು ಆ ಹೆಚ್ಚಾಗಿ ಸೂರ್ಯನ ಬಿಸಿಲಿನಲ್ಲಿ, ತುಂಬಾ ಹೆಚ್ಚು ಸೂರ್ಯನ ಬಿಸಿಲಿನಲ್ಲಿ, ಸುಡು ಬಿಸಿಲಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹೆಚ್ಚಾಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹಾಗೇನೆ ಮಲಬದ್ಧತೆಯ ಸಮಸ್ಯೆ, ಅಜೀರ್ಣದ ಸಮಸ್ಯೆ, ಹಾರ್ಮೋನುಗಳ ವ್ಯತ್ಯಾಸದಿಂದನೂ ಕೂಡ ಈ ಮೆಲನಿನ್ ಹೆಚ್ಚಾಗುವುದನ್ನು ನಾವು ಕಾಣ್ಬೋದು. ಹಾಗಿದ್ರೆ ಮೆಲನಿನ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಚರ್ಮದ ಜೀವಕೋಶಗಳಲ್ಲಿ ಮೆಲನೋಸೈಟ್ ಅಂತಕ್ಕಂಥ ಜೀವಕೋಶಗಳಿರ್ತವೆ. ಆ ಮೆಲನೋಸೈಟ್ ಜೀವಕೋಶಗಳೇ ಈ ಮೆಲನಿನ್ ಅಂತಕ್ಕಂಥ ಒಂದು ಪಿಗ್ಮೆಂಟ್ ಅನ್ನ ಉತ್ಪತ್ತಿ ಮಾಡ್ತವೆ.
ಹಾಗಿದ್ರೆ ಅವುಗಳನ್ನ ಅವುಗಳಲ್ಲಾಗಿರ್ತಕ್ಕಂಥ ಅಸಮತೋಲನೆಯನ್ನ ಸರಿಪಡಿಸೋದ್ರ ಮೂಲಕ ಮೆಲನಿನ್ ಸೆಕ್ರೇಷನ್ ಅನ್ನ ಕಡಿಮೆ ಮಾಡಿಕೊಳ್ಳೋದು, ನಮಗೆ ಬೇಕಾದಷ್ಟು ಒಂದು ವ್ಯವಸ್ಥೆಯಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಅತಿ ಹೆಚ್ಚು ಮೆಲನಿನ್ ಸೆಕ್ರೇಷನ್ ಇಂದ ಆಫ್ರಿಕಾ ದೇಶದ ಜನರು ತುಂಬಾ ಕಪ್ಪಾಗಿರ್ತಾರೆ. ಅತಿ ಕಡಿಮೆ ಒಂದು ಮೆಲನಿನ್ ಸೆಕ್ರೇಷನ್ ಇಂದ ಯುರೋಪ್ ಮತ್ತು ಅಮೆರಿಕ ಒಂದು ಖಂಡದ ಜನಗಳು ತುಂಬಾ ಬೆಳ್ಳಗಿರ್ತಾರೆ. ಆದರೆ ನಾವು ಭಾರತೀಯರು, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಸೂರ್ಯನ ಒಂದು ಬಿಸಿಲಿನ ತಾಪನೂ ಇರೋದಿಲ್ಲ ಆಫ್ರಿಕಾ ದೇಶದವರಂತೆ. ಅತಿ ಕಡಿಮೆ ಸೂರ್ಯನ ಪ್ರಕಾಶವೂ ಕೂಡ ಇಲ್ಲಿ ಇರೋದಿಲ್ಲ. ಇಲ್ಲೇನಂದ್ರೆ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ ಇವೆಲ್ಲವೂ ಕೂಡ ಸಮತೋಲನದಲ್ಲಿದೆ. ಅದಕ್ಕೆ ಈ ದೇಶವನ್ನ ದೈವ ನೆಲೆನಾಡು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಚರ್ಮ ಈ ಕಡೆಗೆ ಹೆಚ್ಚಾಗಿ ಕಪ್ಪಾಗಿ ಇರೋದಿಲ್ಲ, ಈ ಕಡೆಗೆ ಹೆಚ್ಚಾಗಿ ಬೆಳ್ಳಗೂ ಇರೋದಿಲ್ಲ. ನಮ್ಮ ಚರ್ಮ ಹೇಗೆ ಅಂದ್ರೆ ಗೋಧಿ ಮೈ ಬಣ್ಣ ಇರ್ತದೆ, ಸಾದಗಪ್ಪು ಅಂತ ಹೇಳ್ತಾರೆ. ಈ ಚರ್ಮದ ಮೈಬಣ್ಣ ಒಳ್ಳೆಯ ಆರೋಗ್ಯದ ಶಕ್ತಿ, ಆ ಆ ಒಂದು ಒಳ್ಳೆಯ ಆರೋಗ್ಯಕ್ಕೆ ಮೂಲ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತದೆ. ಹೆಚ್ಚು ಕಪ್ಪಾಗಿದ್ರೂ ಕೂಡ ಅದು ಒಳ್ಳೆಯದಲ್ಲ ಅಂತ ವಿಜ್ಞಾನ ಸಮ್ಮತವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಬೋದು. ಅತಿಯಾಗಿ ಬೆಳ್ಳಗಿದ್ರೂ ಕೂಡ ಅದು ನಮ್ಮ ಶರೀರದಲ್ಲಿ ಹಲವಾರು ಸಮಸ್ಯೆಗಳು ಉಂಟಿರುತ್ತೆ, ಇಮ್ಯುನಿಟಿ ಪವರನ್ನು ಅದು ತೊಂದರೆ ಮಾಡುತ್ತೆ. ಹಾಗೂ ನಮ್ಮ ವಿಟಮಿನ್ ಡಿ ತ್ರೀ ಸೆಕ್ರೇಷನ್ ಆಗಿರ್ಬೋದು, ಹಾಗೂ ಆ ಮೂಲಕವಾಗಿ ಶರೀರದಲ್ಲಿ ಎಲ್ಲ ಕೆಮಿಕಲ್ಗಳ ಒಂದು ಸಿಂಥಸಿಸ್ ಆಗಿರ್ಬೋದು, ನ್ಯಾಚುರಲ್ ಕೆಮಿಕಲ್ಗಳ ಸೆಕ್ರೇಷನ್ ಆಗಿರ್ಬೋದು, ಹಾಗೂ ನಮ್ಮ ಶರೀರದ endocrine system, respiratory system, digestive system ಇವೆಲ್ಲಕ್ಕೂ ಕೂಡ ಅದು ತೊಂದರೆ ಉಂಟು ಮಾಡ್ತದೆ. ಅದಕ್ಕೆ ಯುರೋಪ್ ಮತ್ತು ಆಫ್ರಿಕಾ ದೇಶದ ಜನರಲ್ಲಿ ಹೆಚ್ಚು ಕಾನ್ಸ್ಟಿಪೇಷನ್ ಮತ್ತು ಇಂಡೈಜೆಷನ್ ಇರಲಿಕ್ಕೆ, ಅಜೀರ್ಣ ಮಲಬದ್ಧತೆಗೆ ಆ ಮೆಲನಿನ್ ಸೆಕ್ರೇಷನ್ ಅತಿಯಾಗಿ ಕಮ್ಮಿ ಸೆಕ್ರೇಷನ್ ಆಗದೆ ಮೂಲ ಕಾರಣ. ಇನ್ನು ಆಫ್ರಿಕಾ ದೇಶದ ಜನರಲ್ಲಿ ಹಲವಾರು ಪಿತ್ತ ವೃದ್ಧಿಯಾಗುವ ಸಮಸ್ಯೆಗಳು, ಆ ಪಿತ್ತ ವೃದ್ಧಿಯಿಂದ ಬರ್ತಕ್ಕಂಥ ಹಲವಾರು ಒಂದು ಚರ್ಮದ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಹಾಗೂ ಅತಿ ಹೆಚ್ಚು ಕ್ಯಾನ್ಸರ್ನ ಒಂದು ಸಮಸ್ಯೆಗಳಾಗಿರ್ಬೋದು, ಹಾಗೂ ಅಲ್ಲಿ ನರಮಂಡಲಗಳಲ್ಲಿ ಸಮಸ್ಯೆಗಳಾಗಿರ್ಬೋದು, ಜೊತೆಗೆ ಹೃದಯ ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು ಹೆಚ್ಚಾಗಲಿಕ್ಕೆ ಅತಿ ಹೆಚ್ಚು ಆ ಒಂದು ಮೆಲನಿನ್ pigmentation ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಕಾರಣ ಆಗ್ತದೆ. ಹಾಗಾಗಿ ಈ ಮೆಲನಿನ್ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು. ಬಹಳ ಜನ ಚೆನ್ನಾಗಿ ಕಾಣಿಸ್ಬೇಕು, ಚರ್ಮ ಚೆನ್ನಾಗಿ ಕಾಣಿಸ್ಬೇಕಂತೇಳಿ ಈ ಮೆಲನಿನ್ ಸೆಕ್ರೇಷನ್ ಆಗ್ಲಿಕ್ಕೆ ರಾಸಾಯನಿಕ ಔಷಧಿಗಳನ್ನು ಕೂಡ ತೆಗೆದುಕೊಳ್ತಾರೆ ಮೆಲನಿನ್ ಸೆಕ್ರೇಷನ್ ಕಮ್ಮಿ ಆಗಕ್ಕೆ. ಅಂತ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದು ಅತ್ಯಂತ ಅಪಾಯಕಾರಿ. ಅದಕ್ಕೆ ಈ ಮೆಲನಿನ್ ಸೆಕ್ರೇಷನ್ ಅನ್ನ ನಾವು ಸಹಜ ಸ್ಥಿತಿಯಲ್ಲಿ ಇಡ್ಲಿಕ್ಕೆ ಕೆಲವೊಂದಿಷ್ಟು ಆಹಾರ ಪದ್ಧತಿಗಳನ್ನು ಸೇವನೆ ಮಾಡ್ಬೇಕು. ಅದೇನ್ ಮಾಡುತ್ತೆ, ನಮ್ಮ ಮೆಲನಿನ್ ಆ ಒಂದು ಸೆಕ್ರೇಷನ್ನ ಏನ್ ಮಾಡ್ತದೆ, ಸಮತೋಲನದಲ್ಲಿಡ್ತದೆ. ಮುಖ್ಯವಾಗಿ ಹೊರಗಡೆಯಿಂದ ಆಗುವ ಉಷ್ಣ ಆಗಿರ್ಬೋದು, ಒಳಗಡೆಯಿಂದ ಹೆಚ್ಚಾಗುವ ಪಿತ್ತ ಪ್ರಕೋಪ ಆಗಿರ್ಬೋದು, ಇದು ಮೆಲನಿನ್ ಸೆಕ್ರೇಷನ್ ಹೆಚ್ಚು ಮಾಡ್ತದೆ. ಅದಕ್ಕೆ ಸಾಧ್ಯವಾದಷ್ಟು ತುಂಬಾ ಸುಡು ಬಿಸಿಲಿನಲ್ಲಿ ಹೊರಗಡೆ ಆ ಇರೋದನ್ನ ಕಡಿಮೆ ಮಾಡ್ಬೇಕು, ತುಂಬಾ ಸುಡು ಬಿಸಿಲಿದ್ರೆ. ಆಮೇಲೆ ಪಿತ್ತ ವೃದ್ಧಿ ಆಗೋದೇ ಇದಕ್ಕೆ ಮೂಲ ಕಾರಣ ಅಂತ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ನಾವು ತಿಳ್ಕೊಬಹುದು. ಆ ಪಿತ್ತ ವೃದ್ಧಿಯನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕಂದ್ರೆ ಹೆಚ್ಚಾಗಿ ತರಕಾರಿಗಳ ಸೇವನೆಯನ್ನ ಮಾಡೋದು, ತರಕಾರಿ ಜ್ಯೂಸ್ಗಳನ್ನು ಸೇವನೆ ಮಾಡೋದು. ಅದರಲ್ಲಿ ಬೂದು ಕುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಕ್ಯಾರೆಟ್ ಜ್ಯೂಸ್ ಆಗಿರ್ಬೋದು, ಬೀಟ್ರೂಟ್ ಜ್ಯೂಸ್ ಆಗಿರ್ಬೋದು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆಗಿರ್ಬೋದು, ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು, ಸೌತೆಕಾಯಿ ಜ್ಯೂಸ್ ಆಗಿರ್ಬೋದು, ಟಮಾಟೊ ಜ್ಯೂಸ್ ಆಗಿರ್ಬೋದು. ಇವು ಮೇನ್ ಇಂಪಾರ್ಟೆಂಟ್. ಇವು ಈ ಮೆಲನಿನ್ ಸೆಕ್ರೇಷನ್ ಸಮತೋಲನದಲ್ಲಿ ಇಡ್ಲಿಕ್ಕೆ, ತುಂಬಾ ಹೆಚ್ಚಾಗಿರೋದನ್ನ ಕಮ್ಮಿ ಮಾಡ್ಲಿಕ್ಕೆ. ಹಣ್ಣುಗಳ ಜ್ಯೂಸ್ನಲ್ಲಿ ದಾಳಿಂಬೆ ಜ್ಯೂಸು, ಡ್ರ್ಯಾಗನ್ ಫ್ರೂಟ್ ಜ್ಯೂಸು, ಆಮೇಲೆ ಬಾಳೆಹಣ್ಣಿನ ಜ್ಯೂಸು, ಪಪ್ಪಾಯ ಹಣ್ಣಿನ ಜ್ಯೂಸು, ಹಾಗೂ ದಾಳಿಂಬೆ, ಮುಖ್ಯವಾಗಿ ದಾಳಿಂಬೆ ಹಣ್ಣಿನ ಜ್ಯೂಸು, ಹಾಗೂ ಕಿತ್ತಳೆ ಹಣ್ಣಿನ ಜ್ಯೂಸು, ಮೋಸಂಬಿ ಹಣ್ಣಿನ ಜ್ಯೂಸು, ಪೈನಾಪಲ್, ಆಮೇಲೆ ಮುಖ್ಯವಾಗಿ ದ್ರಾಕ್ಷಿ ಹಣ್ಣಿನ ಜ್ಯೂಸು, ಇವೆಲ್ಲವುಗಳು ಕೂಡ ನಮ್ಮ ಮೆಲನಿನ್ ಅತಿಯಾಗಿ ಸೆಕ್ರೇಷನ್ ಆಗೋದನ್ನ ಕಡಿಮೆ ಮಾಡತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಟಾಪ್ ಜ್ಯೂಸ್ಗಳಿವೆಲ್ಲ. ಆಮೇಲೆ ಇದಾದ ಮೇಲೆ ಕೆಲವೊಂದಿಷ್ಟು ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು. ಹೇಗೆ ಬದಲಾವಣೆ ಮಾಡ್ಕೊಳ್ಬೇಕಂದ್ರೆ junk food, fast food, bakery ಪದಾರ್ಥಗಳನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬೇಕು, ಈ ದುಶ್ಚಟಗಳನ್ನು ಬಿಡಬೇಕು. ಹಾಗೂ ಏನು ಅಂತ ಹೇಳಿದ್ರೆ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಕುಡಿಯೋದು ನಿಲ್ಲಿಸಲೇಬೇಕು. ಅದರಿಂದ ತುಂಬಾ ಪಿತ್ತ ವೃದ್ಧಿ ಆಗುತ್ತೆ ಶರೀರದಲ್ಲಿ. ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಯಥೇಚ್ಛವಾಗಿ ಸೇವನೆ ಮಾಡೋದು, ಹಾಗೂ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ, ಈ ಪಂಚಾಮೃತಗಳಂತ ಏನ್ ಹೇಳ್ತಾರೆ, ಇವುಗಳ ಸೇವನೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಆ ಮೆಲನಿನ್ ಅಂಶ ತುಂಬಾ ವೃದ್ಧಿಯಾಗಿರ್ತಕ್ಕಂಥದ್ದನ್ನ ನಾವು ಕಡಿಮೆ ಮಾಡ್ಬೋದು. ಈ ಎಲ್ಲ ಮುಖ್ಯವಾಗಿ ಹಾಲು, ಆಮೇಲೆ ಬೆಣ್ಣೆ, ತುಪ್ಪ, ಮಜ್ಜಿಗೆ ಇವು ಪಿತ್ತ ಶಾಮಕವಾಗಿ ಕೆಲಸ ಮಾಡ್ತವೆ. ಹಾಗೂ ಮೊಸರು ಕೂಡ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸಿ ಪಿತ್ತದ ಸಾರವನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಶರೀರದಲ್ಲಿ ಸೃಷ್ಟಿ ಮಾಡ್ತಕ್ಕಂಥದ್ದು. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೀಪನ, ಪಾಚನ, ರೋಚನವಾಗಿ ಕೆಲಸ ಮಾಡೋದೇ ಮೊಸರು. ಹಾಗಾಗಿ ಆಹಾರದಲ್ಲಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇವನ್ನ ಬಳಸೋದನ್ನ ಕಲಿಬೇಕು. ಇದು ಚರ್ಮದ ಕಾಂತಿಯನ್ನ ವೃದ್ಧಿ ಮಾಡ್ತಕ್ಕಂಥದ್ದು, ಮೆಲನಿನ್ ಸಮತೋಲನ ಸ್ಥಿತಿಗೆ ಅತಿ ಹೆಚ್ಚಾಗಿರೋದನ್ನ ಸಮತೋಲನ ಸ್ಥಿತಿಗೆ ತರ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಮತ್ತೆ ಡ್ರೈ ಫ್ರೂಟ್ಸ್ ಅನ್ನ ನೆನೆಸಿ ಸೇವನೆ ಮಾಡೋದು, ಬಾದಾಮಿ, ಖರ್ಜೂರ, ಆಮೇಲೆ ಒಣದ್ರಾಕ್ಷಿ, ಅಂಜೀರ, ವಾಲ್ನಟ್ಟು, ಪಿಸ್ತಾ ಇವುಗಳನ್ನ ನೆನೆಸಿ ಎರಡರಿಂದ ಮೂರು ಡ್ರೈ ಫ್ರೂಟ್ಸ್ಗಳನ್ನ ಒಂದು ದಿನಕ್ಕೆ ನೆನೆಸಿ ಸೇವನೆ ಮಾಡೋದನ್ನ ಕಲಿತ್ರೆ, ಬೆಳಗ್ಗೆ ರಾತ್ರಿ ನೆನೆಸ್ಬೇಕು, ಬೆಳಗ್ಗೆ ತಿನ್ಬೇಕು. ಈ ಥರ ಮಾಡೋದ್ರಿಂದನೂ ಕೂಡ ಅತಿ ಹೆಚ್ಚಾಗುವ ಮೆಲನಿನ್ ಸೆಕ್ರೇಷನ್ ಅನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಇವುಗಳ ಪ್ರಯೋಗ ಮಾಡೋದ್ರಿಂದ ಹೆಚ್ಚಾಗಿ ಮೆಲನಿನ್ ಸೆಕ್ರೇಷನ್ ಆಗಿ ತುಂಬ ಚರ್ಮ ಕಪ್ಪಾಗಿ ಆ, ನಮಗೆ ಅದರಿಂದ ತುಂಬ ಕೆಲವು ಸಂದರ್ಭದಲ್ಲಿ ನಮಗೇನು ಬಿಡಿ, ನಾವು ಆಧ್ಯಾತ್ಮಿಕ ಜೀವಿಗಳು, ನಮ್ಮ ಕರಗಿದ್ರು ಅಷ್ಟೇ ಬೆಳಗಿದ್ರು ಅಷ್ಟೇ. ಕೆಲವು ಜನರಿಗೆ ಅದರಿಂದ ತುಂಬ ಮಾನಸಿಕವಾಗಿ ತುಂಬ ಒತ್ತಡಗಳು, ಟೆನ್ಷನ್ಗಳು, ಎಷ್ಟೋ ಜನರಿಗೆ ತುಂಬ ಕಪ್ಪಿದಾರಂತೆ ಮದುವೆ ಆಗ್ಲಿಕ್ಕೆ ತೊಂದರೆ ಆಗ್ತದೆ. ಅಂಥವ್ರು ಇದನ್ನ ಮಾಡಿಕೊಂಡು ನೀವು ತುಂಬ ಚೆನ್ನಾಗಿ ಬೆಳ್ಳಗೆ ಹೊಳಪುಳ್ಳ ಒಂದು ಚರ್ಮವನ್ನ ಪಡ್ಕೊಳ್ಬೋದು, ಆ ಮೆಲನಿನ್ ಸೆಕ್ರೇಷನ್ನ ಸಮತೋಲನಗೊಳಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೊಂದು ಗುಟ್ಟು ಏನಂದ್ರೆ, ಅತಿಯಾಗಿ ಬೆಳ್ಳಗಾಗೋದು ಬೇಡ, ಅತಿಯಾಗಿ ಕಪ್ಪಾಗೋದು ಬೇಡ. ನಮ್ಮ ಭಾರತೀಯರ ವರ್ಣ ಇದೇನಂದ್ರೆ ಆರೋಗ್ಯದ ವರ್ಣ. ಈ ವರ್ಣವನ್ನ ಕಾಪಾಡ್ಕೊಳ್ಳೋಣ. ಅತಿ ಏನಾದ್ರು ಹೆಚ್ಚಾಗಿದ್ರೆ ಈ ಒಂದು ಪದಾರ್ಥಗಳ ಸೇವನೆಯನ್ನ ಮಾಡೋದ್ರ ಮೂಲಕ ಆ ಒಂದು ಸ್ವಲ್ಪ ಯೋಗ, ಪ್ರಾಣಾಯಾಮ ಇವನ್ನೆಲ್ಲ ರೂಢಿಸ್ಕೊಳ್ಳೋದ್ರ ಮೂಲಕ ಅದನ್ನ ಮತ್ತೆ ಸಹಜ ಸ್ಥಿತಿಗೆ ತರಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ ಐದು ದಿನದ ಯೋಗ ಶಿಬಿರ ಇರ್ತದೆ. ಅಲ್ಲಿ ಆ ನೂರಾರು ವರ್ಷ ಆರೋಗ್ಯವಾಗಿ ನಾವು ಚೆನ್ನಾಗಿ ಬದುಕಬೇಕಂದ್ರೆ ಆಹಾರ ಪದ್ಧತಿ ಹೇಗಿರಬೇಕು, ಯೋಗ ಪ್ರಾಣಾಯಾಮವನ್ನ ಹೇಗೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.